ಆರ್‌ಟಿಒ ಇಲಾಖೆಯ ಸರ್ವರ್ ಡೌನ್ ಆಗಿದ್ದು ಸಾರ್ವಜನಿಕರಿಗೆ ಸಿಕ್ಕಾಪಟ್ಟೆ ತೊಂದರೆಯಾಗಿದೆ. ಕಳೆದ ಹಲವಾರು ದಿನಗಳಿಂದ ಸಾರಿಗೆ ಇಲಾಖೆಯಲ್ಲಿ ಸರ್ವರ್ ಸಮಸ್ಯೆ ಉಂಟಾಗ್ತಾ ಇದೆ. ಬುಧವಾರದಿಂದ ಸಂಪೂರ್ಣ ಡೌನ್ ಆಗಿದ್ದು ಶನಿವಾರದವರೆಗೆ ಯಾವುದೇ ಸೇವೆಗಳು ಇರೋದಿಲ್ಲ ಅನ್ನೋದನ್ನ ಇಲಾಖೆ ಸ್ಪಷ್ಟಪಡಿಸಿದೆ. ರಾಜ್ಯದೆಲ್ಲೆಡೆ ಇರುವ 71 ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಕಚೇರಿಯಲ್ಲಿ ಬುಧವಾರದಿಂದ ಯಾವುದೇ ಸೇವೆಗಳು ಸಿಗ್ತಾ ಇಲ್ಲ. ಎಲ್ಎಲ್ಆರ್, ಡಿಎಲ್ ವಾಹನಗಳ ನೋಂದಣಿ, ಮರು ನೋಂದಣಿ, ಪ್ರಮಾಣ ಪತ್ರಗಳು ಸೇರಿದಂತೆ ವಿವಿಧ ಸೇವೆಗಳಿಗಾಗಿ ಪ್ರತಿದಿನ ಲಕ್ಷಾಂತರ ಅರ್ಜಿಗಳು ಆರ್‌ಟಿಒ ಕಚೇರಿಗಳಿಗೆ ಸಲ್ಲಿಕೆ ಆಗ್ತಾ ಇದ್ದಾವೆ. ತಾಲೂಕು ಕೇಂದ್ರಗಳ ಕಚೇರಿಯಲ್ಲಿಯೂ ಕೂಡ ದಿನಕ್ಕೆ 150ರಿಂದ 200 ಅರ್ಜಿಗಳು, ಜಿಲ್ಲಾ ಕೇಂದ್ರಗಳ ಕಚೇರಿಗಳಲ್ಲಿ 400ರಿಂದ 500 ಅರ್ಜಿಗಳು, ಬೆಂಗಳೂರು ಆರ್‌ಟಿಒ ಕಚೇರಿಗಳಲ್ಲಿ 1000ರಿಂದ 1500 ಅರ್ಜಿಗಳು ಸಲ್ಲಿಕೆ ಆಗ್ತಿದ್ದಾವೆ. ಇಷ್ಟಾದ್ರೂ ಕೂಡ ಸರ್ಕಾರ ವೆಬ್ಸೈಟ್ಗಳಿಗೆ ಮಾತ್ರ ಯಾವುದೇ ಗ್ಯಾರಂಟಿ ಇಲ್ಲ. ಯಾವುದೇ ಕ್ಷಣದಲ್ಲಾದ್ರೂ ಈ ವೆಬ್ಸೈಟ್ಗಳು ಕೈ ಕೊಡಬಹುದು. ಕಳೆದ ಹಲವಾರು ದಿನಗಳಿಂದ ಆರ್‌ಟಿಒ ಇಲಾಖೆಯಲ್ಲಿ ಸರ್ವರ್ ಡೌನ್ ಪ್ರಾಬ್ಲಮ್ ಶುರುವಾಗಿದೆ. ಇದರಿಂದ ಸಾಮಾನ್ಯ ಜನರಿಗೆ ಬಹಳ ತೊಂದರೆಯಾಗ್ತಾ ಇದ್ದು, ಡಿಎಲ್, ಎಲ್ಎಲ್ಆರ್ ಅಥವಾ ಇನ್ನೇನಾದ್ರೂ ಕೆಲಸ ಮಾಡಿಸ್ಕೊಳ್ಳೋರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಪ್ರತಿದಿನ ಅರ್ಜಿಗಳು ಸಲ್ಲಿಕೆ ಆಗ್ತಾ ಇದ್ದಾವೆ. ಆದ್ರೆ ಅರ್ಜಿಗಳನ್ನ ವಿಲೇವಾರಿ ಮಾಡೋದಕ್ಕೆ ಸರ್ವರೇ ಸರಿಯಾಗಿ ಸಿಗದೇ ಇರೋದ್ರಿಂದ ಅರ್ಜಿಗಳೆಲ್ಲ ಹಾಗೆ ಉಳ್ಕೊಳ್ತಾ ಇದ್ದಾವೆ. ಪ್ರತಿದಿನ ತಾಲೂಕು ಕೇಂದ್ರಗಳಲ್ಲಿ 150ರಿಂದ 200 ಅರ್ಜಿಗಳು ಸಲ್ಲಿಕೆ ಆದ್ರೆ ಜಿಲ್ಲಾ ಕೇಂದ್ರಗಳಲ್ಲಿ 400ರಿಂದ 500 ಅರ್ಜಿಗಳು ಬರ್ತಿದ್ದಾವೆ. ಇನ್ನು ಬೆಂಗಳೂರಿನಂತಹ ಮಹಾನಗರದಲ್ಲಿ 1ರಿಂದ 1,500 ಅರ್ಜಿಗಳು ಬರ್ತಾ ಇದ್ದಾವೆ. ಪ್ರತಿದಿನ ಇಷ್ಟೊಂದು ಅರ್ಜಿ ಬರ್ತಾ ಇದ್ರು ಕೂಡ ಈ ಸರ್ವರ್ ಮಾತ್ರ ಸರಿಯಾಗ್ತಾ ಇಲ್ಲ. ಸರ್ವರ್ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಪ್ರತಿದಿನ ಕಚೇರಿಗೆ ಅಲ್ದು ಅಲ್ದು ಸಾರ್ವಜನಿಕರು ಕೂಡ ಹೈರಾಣಾಗ್ತಾ ಇದ್ದಾರೆ. ಆದಷ್ಟು ಶೀಘ್ರವಾಗಿ ಆರ್‌ಟಿಒ ಇಲಾಖೆಯಲ್ಲಿರುವಂತಹ ಈ ಸರ್ವರ್ ಪ್ರಾಬ್ಲಮ್ ಅನ್ನ ಸರಿಪಡಿಸಬೇಕು ಅಂತ ಜನಸಾಮಾನ್ಯರು ಕೇಳ್ಕೊಳ್ತಾ ಇದ್ದಾರೆ.